Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ ಆಗಿರುತ್ತೆ. ಬೇಗ ಬೇಗ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರನ್ನು ನೆನೆಯುತ್ತಾ, ಪ್ರಾರ್ಥನೆ ಮಾಡುತ್ತಾ, ಮನಸ್ಸಿನಿಂದ ಈ ಒಂದು ರೀಡಿಂಗ್ನ ನೋಡಿ. ನಿಮಗೆ ನೋಡಬೇಕು ಅನ್ಸಿದ್ರೆ ಮಾತ್ರ ನೋಡಿ, ಇಲ್ಲಾಂದರೆ ನಿಮಗೆ ಟೈಮ್ ಸಿಕ್ಕಿದಾಗ ಪೇಷನ್ಸ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಯಾಕಂದರೆ ಸಂದೇಶ ಅಂತ ಬರುವಾಗ it's only selected people. ನೀವು ಇದನ್ನು ಸುಮ್ಮನೆ ಏನೋ ಒಂದು ಟೈಮ್ ಪಾಸ್ ಆಗಿ ನೋಡೋದು, ಆಮೇಲೆ ನೆಗ್ಲೆಕ್ಟ್ ಮಾಡೋದು ಮಾಡಬೇಡಿ. ಸಮಯ ಕೊಡಿ. ನಿಮ್ಮದೇ ಆದ ಈ ಒಂದು ಸಂದೇಶ ನಿಮ್ಮನ್ನು ಹುಡ್ಕೊಂಡು ನಿಮ್ಮವರೆಗೂ ತಲುಪಿದೆ ಅಂದರೆ there is a important message. Skip ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಮತ್ತು ಈ ಒಂದು ರೀಡಿಂಗ್ ನೋಡುವಾಗ ಓಪನ್ ಮೈಂಡೆಡ್ ಆಗಿ ನೋಡಿ. Take what resonate to you, leave behind which is not resonating to you. No problem, no matter whenever you see. ಯಾವಾಗ ಇದನ್ನು ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. Let us start. Grief, miracles, yes, thank you. Guilt, workaholic. I hope ಇದು ಓಕೆ. ಅಬಂಡನ್ಸ್ ಆ್ಯಂಡ್ ರಿಜೆಕ್ಷನ್ ಎರಡು ಕಾರ್ಡನ್ನ ತಗೋತಾ ಇದ್ದೀನಿ. ಆಲ್ಮೋಸ್ಟ್ ನೋಡ್ಬೋದು ನೀವಿಲ್ಲಿ heart chakra, solar plexus chakra, sacral chakra, throat chakra, crown chakra ಎಲ್ಲನೂ ಇದೆ. Very good. Third eye chakra ಯಾಕಿರಲ್ಲ ಅಂದರೆ ನಾನೇ ಅಲ್ವಾ ನಿಮ್ಮ ಥರ್ಡ್ I, so ಹಾಗಾಗಿ ಅಷ್ಟೆ, no problem. Thank you. Knight of Pentacles, Ten of Swords, wow, Queen of Cups, oh, Temperance, Judgment. So Guru Raghavendra ಸ್ವಾಮಿಗಳ ಸಂದೇಶ, ಈ ಒಂದು ಮೆಸೇಜ್ ನಿಮ್ಮವರೆಗೂ ತಲುಪಿದೆ ಅಂದರೆ you are selected one. ತುಂಬ ರಿಜೆಕ್ಷನ್ಸ್ನ ನೀವು ಲೈಫಲ್ಲಿ ನೋಡಿದ್ದೀರಾ. ಈ ಒಂದು ರಿಜೆಕ್ಷನ್ ನಿಮ್ಗೆ ಏನು ಹೇಳ್ಕೊಡ್ತಿದೆ ಅಂದರೆ, ಜೀವನದಲ್ಲಿ ನೀನು ಇನ್ನೂ ಸ್ಟ್ರಾಂಗ್ ಆಗ್ತಾ ಇದೆಯಾ, you are developing ಅನ್ನುವಂಥದ್ದನ್ನು ಹೇಳ್ಕೊಡ್ತಾ ಇದೆ. ಈ ರಿಜೆಕ್ಷನ್ ಇವಾಗಿಂದ ಅಲ್ಲ, ನಿಮ್ಮ ಚೈಲ್ಡ್ಹುಡ್ಡಿಂದನೂ ಬಂದಿದೆ. If I am wrong, please correct me. ನಿಮಗೆ ಚೈಲ್ಡ್ಹುಡ್ಡಿಂದನೂ ಅಬ್ಯೂಸ್ ಮಾಡಿದ್ದಾರೆ. ಅಂದರೆ ಮೇ ಬಿ ನಿಮ್ಮ ಹೈಟ್ ಬಗ್ಗೆ ಆಗಿರ್ಬೋದು, ಉದ್ದ ಕುಳ್ಳ ಆ ಥರ, ಅಥವಾ ನಿಮ್ಮ ಕಲರ್ ಬಗ್ಗೆ ಆಗಿರಬಹುದು, ಅಥವಾ ನೀವು ಚೆನ್ನಾಗಿ ಓದ್ತಾ ಇರಲಿಲ್ಲ ಅನಿಸುತ್ತೆ, ಅಥವಾ ನೀವು ಸ್ಪೋರ್ಟ್ಸಲ್ಲಿ ಇರಲಿಲ್ಲ ಅನಿಸುತ್ತೆ. ಆವಾಗಿಂದನೂ ನಿಮ್ಮನ್ನು ಒಂಥರ ಕೀಳಾಗಿ ನೋಡಿರುವಂಥದ್ದು, ನಿಮ್ಮನ್ನು ಅಬ್ಯೂಸ್ ಮಾಡಿರುವಂಥದ್ದಿದೆ. ಅದೇ ಚೈಲ್ಡ್ಹುಡ್ ಟ್ರಾಮಾನ still you are carrying. Please please ನಿಮ್ಮ ಚೈಲ್ಡ್ಹುಡ್ ಟ್ರಾಮಾನ ಹೀಲ್ ಮಾಡ್ಕೊಳ್ಳುವಂಥದ್ದು ತುಂಬ ಇಂಪಾರ್ಟೆಂಟ್ ಇದೆ. ಯಾಕಂದರೆ ಗುರು ರಾಘವೇಂದ್ರ ಸ್ವಾಮಿಗಳು ನಿಮ್ಗೆ ಎಷ್ಟೇ ಪ್ರೀತಿ ತೋರಿಸಿದ್ರು, ಎಷ್ಟೇ ಮಮತೆ ತೋರಿಸಿದ್ರು, ಎಷ್ಟೇ ಮಿರಾಕಲ್ಸ್ನ ತೋರಿಸಿದ್ರು ನೀವು ಈ ಗಿಲ್ಟಿಂದ ಆಚೆ ಬರ್ತಾ ಇಲ್ಲ. ನಾನು ಹುಟ್ಟಿರೋದೇ ಕೆಲಸ ಮಾಡೋದಕ್ಕೆ. ಇಲ್ಲಿ ನೋಡ್ಬೋದು, ಅವ್ರ ಕೈ ಲಾಕ್ ಆಗಿದೆ, ಇಲ್ಲೊಬ್ಬರು ಇದ್ದಾರೆ, ಕೆಲಸ ನಡೀತಾ ಇದೆ, ಮನೆ. ಅಂದರೆ ನಾನು ಹುಟ್ಟಿರೋದೇ ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ, ನನ್ನನ್ನು ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ, ನಾನು ಹುಟ್ಟಿದಾಗಿಂದ ಕಷ್ಟಪಡ್ತಾ ಇದ್ದೀನಿ, ಇದೇ ಸಮಯ ನಾನು ಖುಷಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಈ ಥರ ನಿಮ್ಮಲ್ಲೇ ಒಂದು ಬೌಂಡ್ರಿನ ಹಾಕ್ಕೊಂಡ್ಬಿಟ್ಟಿದ್ದೀರ ನೀವು. ಇಲ್ಲಿ ನೋಡ್ಬೋದು, ಎರಡು ಇಮೇಜಸ್ ಇದೆ. ಅಂದರೆ ಅದೊಂದು ರೀತಿ ಏನಂತಾರೆ ಇಮ್ಯಾಜಿನೇಷನ್ ಅದು. ಇದು ಮನುಷ್ಯರಲ್ಲ, ಒಂದು ಇಮೇಜ್ ಅದು. ಓಕೆ, ಇಮ್ಯಾಜಿನೇಷನ್ ಅದು, ಕಲಾಕೃತಿ. ಅದಕ್ಕೆ ಕೈ ಇದೆ, ಇದು ಗುಂಡಿಗಿದೆ. ನೀವು ನೋಡ್ಬೋದು, ಇದು ಮನುಷ್ಯ ಅಲ್ಲ, ಮತ್ತೆ ಹೇಳ್ತಾ ಇದ್ದೀನಿ. ಇಲ್ಲೂ ಬ್ರಷ್ ಇದೆ, ಅವ್ರ ಕೈಯಲ್ಲಿ ಬ್ರಷ್ ಇದೆ, ನೀವು ನೋಡ್ಬೋದು. ಮತ್ತೆ ನೋಡಿ, ಅವ್ರ ಕೈಯಲ್ಲಿ ಬ್ರಷ್ ಇದೆ. ಓಕೆ, ಮತ್ತೆ ಕಾರ್ಡನ್ನ ತೆಗಿತೀನಿ ನೋಡಿ. ಇದರಲ್ಲಿ ಏನು ಕಾಮನ್? ಇದರಲ್ಲೂ ಬ್ರಷ್ ಇದೆ, ಇದರಲ್ಲೂ ಬ್ರಷ್ ಇದೆ, ಪೇಂಟ್ ಬ್ರಷ್. ಓಕೆ, ನೋಡ್ಬೋದು, ಇಲ್ಲಿ ಗ್ರೇ ಕಲರ್ ಇದೆ, ಇಲ್ಲಿ ಕಲರ್ಫುಲ್ಲಾಗಿಲ್ಲ. ಆದರೆ ಇಲ್ಲಿ ಎಲ್ಲ ಕಲರ್ಸು ಇದೆ, ಕಲರ್ಫುಲ್ ಆಗಿದೆ. ಸೊ ಇದು ನೀವು ನಿಮ್ಮ ಜೀವನನ ಬದಲಾಯಿಸ್ಕೊಳ್ಳೋ ಸಮಯ ಇದು, ಕಲರ್ಫುಲ್ ಮಾಡ್ಕೊಳ್ಳೋ ಸಮಯ. ಅಥವಾ ನೀವೇನಾದರೂ ಥಿಯೇಟರ್ ಆ್ಯಕ್ಟರ್ ಆಗಿದ್ದರೆ, ಅಥವಾ ನೀವೇನಾದರೂ ಮೇಕಪ್ ಆರ್ಟಿಸ್ಟ್ ಆಗಿದ್ದರೆ, ಅಥವಾ ನೀವೇನಾದರೂ ಕ್ರಿಯೇಟಿವ್ ಫೀಲ್ಡಲ್ಲಿದ್ದರೆ, ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳುವಂಥ ಸಮಯ ಇದು. ಆಮೇಲೆ ನಿಮ್ಮ ಜೀವನದಲ್ಲಿ ಬದಲಾವಣೆ, ಮಿರಾಕಲ್ ಅನ್ನುವಂಥದ್ದು ನಡೀತಾ ಇದೆ. Because 7 ಚಕ್ರ ಮೆಡಿಟೇಷನ್ ಮಾಡ್ತಿರಬಹುದು, ಅಥವಾ 7 ಚಕ್ರ ಬ್ರಾಸ್ಲೆಟ್ ಯೂಸ್ ಮಾಡ್ತಾ ಇರ್ಬೋದು ನೀವು. ಇದು ನಿಮ್ಮ ಜೀವನದಲ್ಲಿ ಬ್ಯಾಲೆನ್ಸ್ನ ತೊಗೊಂಡು ಬರ್ತಿದೆ. 10 ಆಫ್ ಸೋರ್ಡ್ಸ್ ಇಲ್ಲಿ ಏನು ಮೆಸೇಜ್ ಕೊಡ್ತಿದೆ ಅಂದರೆ, ಮೇಜರ್ ಚೇಂಜಸ್, ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ನೀವು, ಆ ಥರದ ಒಂದು ಚೇಂಜಸ್. ಆಮೇಲೆ ಸಡನ್ ಪ್ರಯಾಣ. ಈ ಪ್ರಯಾಣ ಹೆಂಗಿರುತ್ತೆ ಅಂದರೆ ಅಬಂಡೆನ್ಸ್ ಕಡೆಗೆ. ತುಂಬ ಜನಕ್ಕೆ ಗಿಲ್ಟ್ ಇದೆ, ಈಗಲೂ ಇದೆ, ನಾನು ಹೇಳ್ತೀನಿ. ಮನೇಲೆಲ್ಲ ಇದ್ರೂ ಇಲ್ಲ ಅನ್ನುವಂಥದ್ದು, ಸುಖ ಇಲ್ಲ, ಸಂತೋಷ ಇಲ್ಲ ಅನ್ನುವಂಥದ್ದು, ನೆಮ್ಮದಿ ಇಲ್ಲ ಅನ್ನುವಂಥದ್ದು. ಯಾರ್ಯಾರು ಈ ಪದಗಳನ್ನ ಬಳಸ್ಕೊತಾ ಇದ್ದೀರೋ, ಬಳಸ್ತಾ ಇದ್ದೀರೋ, ಕೊನೆವರೆಗೂ ನಿಮ್ಗೆ ಅದು ಯಾವುದು ಸಿಗೋದೇ ಇಲ್ಲ. ಇಲ್ಲ ಇಲ್ಲ ಎನ್ನೋ, ಇಲ್ಲ ಇಲ್ಲ ಎನ್ನೋ, ಇಲ್ಲ ಇಲ್ಲ ಎನ್ನೋರ್ ಮನೆಗೆ ಹಲ್ಲಿನೂ ಬರಲ್ವಂತೆ.
ಅಬ್ಸರ್ವ್ ಮಾಡಿ ನೀವು. ನೀವು ಇಲ್ಲ ಇಲ್ಲ ಅಂದರೆ ನಿಮ್ಮ ಮನೆಗೆ ಹಲ್ಲಿನೂ ಬರಲ್ಲ. ಸೊ ಎಲ್ಲನೂ ಇದೆ, ಅಬಂಡೆಂಟ್ ಆಗಿದ್ದೀರಾ ನೀವು. ಆದರೆ ನಿಮ್ಮ ಎನರ್ಜೀಸ್ನ ನೀವು ವರ್ಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಇವಾಗ ಮ್ಯಾಜಿಕ್ ಕ್ಲಾಸಲ್ಲಾಗಿರ್ಬಹುದು, ಮ್ಯಾನಿಫೆಸ್ಟೇಷನ್ ಕ್ಲಾಸಲ್ಲಾಗಿರ್ಬಹುದು, ಲಾ ಆಫ್ ಅಟ್ರಾಕ್ಷನ್ ಕ್ಲಾಸಲ್ಲಾಗಿರ್ಬಹುದು, ನಾನು ಏನೆಲ್ಲ ಹೇಳ್ಕೊಟ್ಟಿದ್ದೀನಲ್ಲ, ಇದೆಲ್ಲ ನಿಮ್ಮೊಳಗಿರುವಂಥ ಪವರ್ನ ಯೂಸ್ ಮಾಡಿ ಅಟ್ರ್ಯಾಕ್ಟ್ ಮಾಡುವಂಥದ್ದು, ನಿಮ್ಮ ಎನರ್ಜೀಸ್ನ ಬಳಸ್ಕೊಳ್ಳುವಂಥದ್ದು. ಬಿಲೀವ್ ಮೀ, ನೀವೊಂದು ಬೀಜ ಹಾಕಿದ್ರೆ ಅದು ಗಿಡ ಆಗತ್ತೆ. ನೀವು ಓದಿ ಎಕ್ಸಾಮ್ನ ಅದನ್ನು ಅಂದರೆ ಓದಿದಾದಮೇಲೆ ಎಕ್ಸಾಮ್ಸ್ನ ಅಟೆಂಡ್ ಮಾಡ್ತೀರ ಅಂದರೆ ನಿಮ್ಮಲ್ಲಿ ಅಷ್ಟು ಮೆಮೊರೀಸ್ ಇದೆ. ಆಮೇಲೆ ಎಷ್ಟೋ ವಸ್ತುಗಳನ್ನು ನೀವು ಜಾಗೃತವಾಗಿ ಇಟ್ಕೊಂಡಿದ್ದೀರಾ ಅಂದರೆ ಅದೆಲ್ಲ ಮೆಮೊರೀಸ್. ಇನ್ನು ಎಷ್ಟೋ ಜನರ ಜೀವನದಲ್ಲಿ ನೀವು ನೆನಪಿರ್ತೀರ. ಇನ್ನು ಎಷ್ಟೋ ಜನ ನಿಮ್ಮನ್ನು ಕಾಯ್ತಿರ್ತಾರೆ, ಅಂದರೆ ನಿಮ್ಮನ್ನು ನೋಡೋದಕ್ಕೆ ಕಾಯ್ತಿರ್ತಾರೆ, ನಿಮ್ಮ ಹತ್ರ ಮಾತಾಡೋದಕ್ಕೆ ಬಯಸ್ತಿರ್ತಾರೆ. ಅಂದರೆ ನಿಮ್ಮಲ್ಲಿ ಏನೋ ಒಂದು ಗುಣ ಇದೆ, ನಿಮ್ಮಲ್ಲಿ ಏನೋ ಒಂದು ಎನರ್ಜಿ ಇದೆ. ಆ ಎನರ್ಜಿನ ಐಡೆಂಟಿಫೈ ಮಾಡಿ. ಯಾಕಂದರೆ ಕ್ವೀನ್ ಆಫ್ ಕಪ್ಸ್, ಟೆಂಪ್ರೆನ್ಸ್ ಇಲ್ಲಿ ನಿಮ್ಮ ಪ್ಯೂರ್ ಎನರ್ಜಿ ಬಗ್ಗೆ ಹೇಳ್ತಾ ಇದೆ. Because you are very beautiful, ಏನಂತಾರೆ, ಒಳಗೊಂದು ಹೊರಗೊಂದು ಆ ಥರ ಇಲ್ಲ, ವೆರಿ ಪ್ಯೂರ್ ಹಾರ್ಟ್ ಅಂತ ಹೇಳ್ಬಹುದು. Very clean pure heart. ತುಂಬ ಸತಿ ನೀವು ಅನ್ಕೋತಾ ಇರ್ತೀರ, ನನಗೆ ಆಗಿರೋ ಕಷ್ಟ ನನ್ನ ಫ್ರೆಂಡ್ಗೆ ಆಗಬಾರ್ದು ಅಥವಾ ನಮ್ಮ ಮನೆಯವ್ರಿಗೆ ಆಗಬಾರ್ದು. ಆಮೇಲೆ ತುಂಬ ಜನಕ್ಕೋಸ್ಕರ ನೀವು ಪ್ರೇಯರ್ ಮಾಡುವಂಥದ್ದು. ಸಹಾಯ ಅಂತ ಬಂದರೆ ನೀವು ಬರಿಗಾಲಲ್ಲಾದರೂ ಹೋಗ್ತೀರ, ಅಂದರೆ you are ready to take risk. ಆದರೆ ನಿಮ್ಮ ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಆಮೇಲೆ ದೇವರಲ್ಲಿ ನಂಬಿಕೆ, ಅಪಾರ ನಂಬಿಕೆ ಇಟ್ಟವರು ನೀವು. ಆಮೇಲೆ ಕರ್ಮ ಬಿಲೀವ್ ಮಾಡುವಂಥವ್ರು ನೀವು. ಅಂದರೆ ಇದು ನನ್ನ ಒಂದು ಕರ್ಮ ಫಲದಲ್ಲಿದ್ದರೆ ಇದು ನನಗೆ ಸಿಕ್ಕೇ ಸಿಗತ್ತೆ, ಅಷ್ಟು ಸ್ಟ್ರಾಂಗ್ ಬಿಲೀವರ್ಸ್ ನೀವು. ಯಾಕಂದರೆ ಕಾಯಕವೇ ಕೈಲಾಸ ಅನ್ನುವಂಥವ್ರು ನೀವು. ಇದುವರೆಗೂ ಯಾರ ಹತ್ರನೂ ನೀವು ದುಡ್ಡಾಗಿ ಮೋಸ ಮಾಡಿದವರಲ್ಲ ಅಥವಾ ಸುಳ್ಳು ಹೇಳಿ ಅವ್ರನ್ನ ಮೋಸ ಮಾಡಿದವರಲ್ಲ. ಇದು it's very clear, mark my words. ಅದಕ್ಕೆ ಅನ್ಸುತ್ತೆ ನಿಮ್ಗೆ ಅನ್ನಿಸ್ತಾ ಇರುತ್ತೆ, ಇಲ್ಲ ಒಳ್ಳೇದು ಮಾಡೋರ್ಗೇನೆ ಮೇಡಮ್ ಕೆಟ್ಟದಾಗೋದು ಅಂತ ನೀವು ಇವಾಗ ಅನ್ಕೋತಾ ಇರ್ಬೋದು ನಿಮ್ಮ ಮನಸ್ಸಲ್ಲಿ. ನೋ, ಇಲ್ಲಿ ನೋಡ್ಬೋದು ಎರಡು ಇಮೇಜಸ್. ಇಲ್ಲಿ ಖಜಾನ ಇದೆ, ಇಲ್ಲೊಬ್ಬರು ಸ್ಯಾಡಾಗಿ ಕೂತಿದ್ದಾರೆ, ಇಲ್ಲೊಂದು ವ್ಯಕ್ತಿ ತಲೆ ಮೇಲೆ ಕೈ ಇಟ್ಕೊಂಡು ಕೂತಿದ್ದಾರೆ. ಸೊ ಎಷ್ಟೋ ಸತಿ ಬದಲಾವಣೆನೇ ನಿಮ್ಮ ಜೀವನ ಆಗಬೇಕು, ಬದಲಾವಣೆ ಬಂದಿಲ್ಲ, ಚೇಂಜಸ್ ಬಂದಿಲ್ಲ ಅಂತಂದರೆ ಚೇಂಜಸ್ ಯಾವಾಗ ಬರುತ್ತೆ? ಒಂದು, ನೀನು ತುಂಬ ಏಟ್ ತಿಂದಿರಬೇಕು ಜೀವನದಲ್ಲಿ. ಎರಡು, ಯಾರಾದರೂ ನಿಮಗೆ ಎಕ್ಸ್ಟ್ರೀಮಾಗಿ ಮೋಸ ಮಾಡಿರಬೇಕು. ಮೂರು, ನೀನು ಝೀರೋಗೆ ಬಂದಿರಬೇಕು. ನಾಲ್ಕು, ನಿನ್ನಲ್ಲಿ ಕಲಿಕೆಯ ಗುಣ ಇರಬೇಕು. ಇದು ಯಾವುದಾದ್ರೂ ಇದಿಷ್ಟರಲ್ಲಿ ಯಾವ್ದಾದ್ರು ಒಂದು ಬಂದರೆ ಮಾತ್ರ ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆ, ಚೇಂಜಸ್ ಬರೋದಕ್ಕೆ ಸಾಧ್ಯ.
ಇಲ್ಲಾಂದರೆ ಒಂದೇ ಪ್ಯಾಟ್ರನ್ನಲ್ಲಿ ನೀವು, ನಾನು ಎಷ್ಟೊಂದು ಜನ ನೋಡಿದ್ದೀನಿ, ಕೆಲ್ಸಕ್ಕೆ ಹೋಗ್ತಿರ್ತಾರೆ 9 to 5 ಅಥವಾ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಿರ್ತಾರೆ, ಸ್ಕೂಲ್, ಕಾಲೇಜ್, ಕೆಲಸ, ಮದುವೆ. ಆಮೇಲೆ ನನ್ನ ಹತ್ರ ಹೇಳ್ತಾರೆ, ಮೇಡಮ್ ನನ್ನ ಜೀವನದಲ್ಲಿ ಏನೂ ಬದಲಾವಣೆ ಇಲ್ಲ, ನನ್ನ ಜೀವನದಲ್ಲಿ ಏನೂ ಇಂಪ್ರೂವ್ಮೆಂಟ್ಸೇ ಇಲ್ಲ, ನಾನು ಖುಷಿಯಾಗಿಲ್ಲ, ನಾನು ಹಾಗಿಲ್ಲ. You have to break that pattern. See, ನಾವು ನಿಮ್ಮ ಥರನೇ ಆರಾಮಾಗಿ ಲೇಟಾಗಿ ಎದ್ದು, ಲೇಟಾಗಿ ಟಿಫನ್ ತಿಂದು, ಲೇಸಿಯಾಗಿ ಇತ್ಕೊಂಡು ಜೀವನ ಮಾಡೋದಕ್ಕೆ ಸಮಯ ಇದೆ. ಬಟ್ ಸಮಯ ಎಷ್ಟು ಫಾಸ್ಟಾಗಿ ಹೋಗ್ತಿದೆ. ನಾವು ಯಾಕೆ 3 ಗಂಟೆ 3:30ಗೆ ಎದ್ದೇಳಬೇಕು, ಮೆಡಿಟೇಷನ್ ಮಾಡಬೇಕು, ಡೈಲಿ ಆರಾಧನೆ ಪೂಜೆ ಇವೆಲ್ಲ ಮಾಡ್ಕೋಬೇಕು, ಮತ್ತು ನಮ್ಮ ಪ್ರಾಜೆಕ್ಟ್ಸ್ ಅಂದರೆ ಕೆಲಸಗಳು ಏನಿದೆ ಅದು ನೋಡಬೇಕು, ಜೊತೆಗೆ ಕೆಲವೊಂದು ಪರ್ಸ್ನಲ್ ವರ್ಕ್ಸ್ ಇರುತ್ತೆ ಮುಗಿಸ್ಬೇಕು. ಇದು ಸಿ ಡೈಲಿ ಒಂದೇ ರುಟೀನ್ ಪ್ಯಾಟ್ರನ್ ನಿಮ್ಮ ಜೀವನನ ಚೇಂಜಸ್ ತೊಗೊಂಬರಲ್ಲ. ಇಲ್ಲಿ ನೋಡ್ಬೋದು ಬರಿಗಾಲಲ್ಲಿದ್ದಾರೆ, ಇಲ್ಲೂ ಬರಿಗಾಲಲ್ಲಿದ್ದಾರೆ, ಇಲ್ಲಿ ನೋಡ್ಬೋದು ಶೂ ಹಾಕಿದ್ದಾರೆ. ಸೊ ಇದರ ಅರ್ಥ ಈ ಒಂದು ಕಂಫರ್ಟ್ ಅನ್ನೋದನ್ನು ನೀವು ಬಿಟ್ಟು ಆಚೆ ಬರಬೇಕಾಗಿದೆ. ಆಗಲೇ ನಿಮ್ಮ ಜೀವನದಲ್ಲಿ ಪರಿಪೂರ್ಣ ಚೇಂಜಸ್, ಅಬಂಡೆನ್ಸ್ನ ರೀಚ್ ಮಾಡೋದಕ್ಕೆ ಸಾಧ್ಯ. ಅಥವಾ ಬಕಲ್ the shoe ಅಂತೀವಿ ನಾವು, ಅಂದರೆ ರೆಡಿ ಆಗು ಬೇಗ ಅನ್ನೋದಕ್ಕೆ ಬಕಲ್ the shoe ಅಂತೀವಿ, ಲೇಸ್ ಕಟ್ಕೊ ಅಂತೀವಿ. ಸೊ ಇದು ಪೋಯಮನ್ನು ಇತ್ತು. ಸೊ ಆ ರೀತಿ ನಿಮ್ಮ ಜೀವನದಲ್ಲಿ ಸ್ಟಾರ್ಟಪ್, ರೆಡಿ, ಕಮ್ ಆನ್ ಅನ್ನುವಂಥ ಒಂದು ಟ್ಯಾಪ್ ನಿಮಗೆ ಬರ್ತಾ ಇದೆ. ಇದು ನಿಮ್ಮ ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ರೀಡಿಂಗ್ಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇಂಪಾರ್ಟೆಂಟ್ ರೀಡಿಂಗ್ಸ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿರ್ತೀನಿ. Thank you and all the best.